MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಬಜರಂಗಿ ಚಲಪತಿ. ಇವತ್ತಿನ ನಮ್ಮ MOODALAKIRANA ಅತಿಥಿಗಳಾಗಿ ಹೆಸರಾದಂಥ ವೈದ್ಯಕೀಯ ರಂಗದಲ್ಲಿ ತನ್ನದೇ ಆದಂತಹ ಒಂದು ಛಾಪು ಮೂಡಿಸಿದ ಮುಳಬಾಗಿಲು ತಾಲೂಕಿನ ಸುಪರಿಚಿತರು, ಇಡೀ ತಾಲೂಕಿನ ಹಳ್ಳಿ ಹಳ್ಳಿಗೂ ಗೊತ್ತಿರುವಂತಹ ಒಬ್ಬ ವೈದ್ಯಕೀಯ ರಂಗದಲ್ಲಿ ಹಾಗೂ ರಾಜಕೀಯ ರಂಗದಲ್ಲಿ ವಿಶೇಷವಾದಂಥ ಒಂದು ಅತಿಥಿಗಳಾಗಿ ನಮ್ಮ ಜೊತೆ ಬಂದಿದ್ದಾರೆ. ಒಂದು ಚಿಕ್ಕ ಸಂದರ್ಶನದಲ್ಲಿ ಡಾಕ್ಟರ್ ಅವರೇ, ಡಾಕ್ಟರ್ ಕೃಷ್ಣಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ.
ನಮಸ್ಕಾರ.
ಸರ್, ಮೊದಲಿಗೆ ಡಾಕ್ಟರ್ ಕೃಷ್ಣಮೂರ್ತಿ ಅವರು, ಡಾಕ್ಟರ್ ಅಂದರೆ ಇಡೀ ತಾಲೂಕು ಹಳ್ಳಿಯಲ್ಲಿಗೂ ಕೃಷ್ಣಮೂರ್ತಿ ಅಂದರೆ, ಡಾಕ್ಟರ್ ಕೃಷ್ಣಮೂರ್ತಿ ಅಂದರೆ ಏನೋ ಒಂದು ವಿಶೇಷವಾದಂಥ ಒಂದು ಆಕರ್ಷಣೆ.
ಹಾಂ, ಹೌದು
ಯಾವುದಾದ್ರೂ ಬಸ್ಸಿಗೆ ನಾವು ಚಿಕ್ಕವರಿದ್ದಾಗ ಒಂದು ಬಸ್ ಹತ್ತುವಾಗ ಇಲ್ಲ ಇಲ್ಲಪ್ಪ ಕೃಷ್ಣಮೂರ್ತಿ ಡಾಕ್ಟರ್ ಹತ್ರ ಹೋಗ್ತಿದ್ವಿ, ಈ ಥರ ಅಲ್ಲಿಯ ಜನ ಆ ಥರ ನಿಮ್ಮ ಒಂದು ವೈದ್ಯಕೀಯ ಒಂದು ಇದನ್ನು ಛಾಪು ಮೂಡಿಸ್ತಾಯಿದ್ರು.
ಹೌದು ಹೌದು
ಇದಕ್ಕೆ ಕಾರಣ ಏನಿವು? ನೀವು ಬಳಸಿದಂಥ ಹೆಸರ ಇಲ್ಲ ನೀವು ಕೊಡ್ತಂಥ ಟ್ರೀಟ್ಮೆಂಟ್ ಅಂತ ಅಂದರೆ ವೈದ್ಯಕೀಯ ರಂಗದಲ್ಲಿ?
ಹೌದು. ಮೊದಲು ಆ್ಯಕ್ಚುಲಾಗಿ ನಾವು ಅಮೇರಿಕಾ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ನಮ್ಮ ತಾಯಿ ಪ್ರೋತ್ಸಾಹ ಮಾಡಿ, ನೀವು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೇರೆ ಕಡೆ ಹೋಗಿ ಸರ್ವೀಸ್ ಯಾಕೆ ಮಾಡ್ತೀರಾ, ನಮ್ಮ ತಾಲೂಕಿನಲ್ಲಿ ನಮ್ಮ ಜನಕ್ಕೆ ಸರ್ವೀಸ್ ಮಾಡಿ ಅಂತ ಒಂದು ನನಗೆ ಒಂದು ಉತ್ತೇಜನ ಕೊಟ್ಟರು ತಾಯಿ.
ತಾಯಿಯ ಆಶೀರ್ವಾದ. ತಾಯಿ ಸರ್, ನಮ್ಮ ವೀಕ್ಷಕರೇ ತಾಯಿ ಹೆಸರು ಹೇಳ್ಬೋದಾ?
ಅದರ ಒಂದು ತಾಯಿ ಮುನಿವೆಂಕಟಮ್ಮ ಅಂತ ಬಿಟ್ಟು, ಅವರು ಅಗ್ರಿಕಲ್ಚರು ಫ್ಯಾಮ್ಲಿ, ಕೋಗಿಲೆ ಅಂತ ಹಳ್ಳಿ ನಮ್ಮದು.
ಮುನಿವೆಂಕಟಮ್ಮ ಅಂತ. ಹಾಂ ಹಾಂ
ಸರಿ, ಅಲ್ಲಿಂದ ನಾವು ಬಂದು ಇಲ್ಲಿ ಮೊದಲು ಹಾಸ್ಪಿಟ್ಲ್ ಓಪನ್ ಮಾಡಿದ್ವು. ಇವಾಗ ಗಾಯತ್ರಿ ಪ್ರೆಸ್ ಇದೆಯಲ್ಲ ಅಲ್ಲಿ ಹಳೆಯ ಬಿಲ್ಡಿಂಗ್ನಲ್ಲಿ, ಅಲ್ಲಿ ಮಾಡಿದಾಗ
ಹಾಂ, ಹೌದು ಸರ್. ಇದು ಯಾವ ಇಯರ್ ಇರ್ಬೋದು ಸರ್?
ಎಪ್ಪತ್ತ ಒಂದು ಎಪ್ಪತ್ತೆರಡು ಎಪ್ಪತ್ತೊಂದು ಹಾಂ ಹೌದು.
ಹಾಂ, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡು. ಹಾಂ
ಆ ಟೈಮ್ನಲ್ಲಿ ನಮ್ಮ ತಾಲೂಕಿನಲ್ಲಿ M B B S doctors ಯಾರೂ ಇರಲಿಲ್ಲ
ಹೌದು, ಆಗಿನ ಕಾಲದಲ್ಲಿ.
ಆಗಿನ ಕಾಲದಲ್ಲಿ.
ಹೌದು.
ಸ್ವಲ್ಪ ಆಯುರ್ವೇದಿಕ್ ಡಾಕ್ಟ್ರ್ ಇದ್ದರು, ಆಮೇಲೆ ಎಲ್ ಎಮ್ ಪಿ ಡಾಕ್ಟ್ರು ಇದ್ದರು ಅಷ್ಟೇ. ಕ್ವಾಲಿಫೈಡ್ ಅಂದರೆ ನಾನು ಒಬ್ಬನೇ ಇದ್ದಿದ್ದ ಅವಾಗ.
ಹಾಂ ಹಾಂ
ಸರಿ, ಬಂದು ಇಲ್ಲಿ ಓಪನ್ ಮಾಡಿದಾಗ ನನಗೆ ಕ್ಲಾಸ್ಮೇಟ್ಸು ಭಾಳ ಜನ ಗೊತ್ತಿದ್ದರು. ಪೀರಾಮಪ್ಪ ಅಂತ ಹೇಳ್ಬಿಟ್ಟು ಒಂದು ಶಾರದಾ ಹೈಸ್ಕೂಲು ಹೆಡ್ ಮಾಸ್ಟರ್ ಅವರು ಎಂಕರೇಜ್ಮೆಂಟ್ ಕೊಟ್ಟರು. ನಾವಿದ್ದೀವಿ, ನೀವು ವರಿ ಮಾಡಬೇಡಿ, ಬನ್ನಿ ಇಲ್ಲಿ ಸರ್, ನಮ್ಮ ಜನಕ್ಕೆ ಸರ್ವಿಸ್ ಮಾಡಿ ಅಂತ ಒಂದು ನನಗೆ ಎಲ್ಲ ಫ್ರೆಂಡ್ಸು ಒಂದು ಎಂಕರೇಜ್ಮೆಂಟ್ ಕೊಟ್ಟರು. ಸೊ ನೋಡಿದಾಗ ಎಲ್ಲ ಹಳ್ಳಿಯಿಂದ ಬರುವಂಥ ಜನ, ಎಲ್ಲ ಬಡವರು, ಕೂಲಿ ನಾಲಿಗೆ ಹೋಗುವಂಥ ಜನ ಏನಂತ ಬರ್ತಾಯಿದ್ದು.
ಹೌದು
ಟೌನ್ನಲ್ಲಿರೋಗಿಂತ ವ್ಯಾಪಾರಸ್ಥರಿಗಿಂತ ಹಳ್ಳಿ ಜನ ಜಾಸ್ತಿ ಬರ್ತಾಯಿದ್ರು, ಗ್ರಾಮಸ್ಥರು.
ಹೌದು ಸರ್. ನಾ ಹೌದು, ನಾವು ಚಿಕ್ಕವನಿದ್ದಾಗ ಎಲ್ಲಾದರೂ ಹೋದರೆ ಇದಪ್ಪ ಕೃಷ್ಣಮೂರ್ತಿ ಹತ್ರ ಹೋಗಿ ಬಂದ್ಬಿಡೋ ನನಗೆ ಈ ಟೈಪಲ್ಲಿ ಒಂದು ನಿಮ್ಮ ಒಂದು ಹೆಸರು ಪ್ರಜ್ವಲವಾಗ್ತದೆ.
ಸೊ ಆವಾಗ ನಾನು ಯೋಚನೆ ಮಾಡಿದೆ, ಒಂದು ಸಿಕ್ಸ್ ಆರು ಬೆಡ್ ಹಾಕಿದ್ದೆ.
ಹಾಂ
ಸೊ ಬೆಡ್ ಚಾರ್ಜ್ ಮಾಡಬಾರ್ದು ಒಂದು ಉದ್ದೇಶ ಇಟ್ಕೊಂಡೆ ಫಸ್ಟ್, ಮಾಡಬಾರ್ದು.
ಹ್ಞೂ ರೋಗಿಗಳಿಗೆ ಬೆಡ್ ಚಾರ್ಜ್ ಮಾಡಬಾರ್ದು ಅಂತ. ಹಾಂ
ಆವಾಗ ಇಂಜೆಕ್ಷನ್ನು, ಮಾತ್ರೆ, ಒಂದು ಸಿರಪ್ಪು ಎಲ್ಲ ಕೊಟ್ಟು ಎರಡು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ವು.
ಹೌದು, ಕೇವಲ ಎರಡು ರೂಪಾಯಿ, ಎರಡು ರೂಪಾಯಿ ಇಂಜೆಕ್ಷನ್ನು ಮಾತ್ರೆ ಎಲ್ಲ ಸೇರಿ.
ಬರೀ ಎರಡು ರೂಪಾಯಿ ಎಲ್ಲ ಸೇರಿ
ಒಂಚೂರು ಸೈಲೆಂಟ್ ಮಾಡಿಬಿಡೋಣ ಸರ್, ಒಂದು ನಿಮಿಷ ಸೈಲೆಂಟ್ ಮಾಡಿಬಿಡೋಣ, ಡಿಸ್ಟರ್ಬ್ ಆಗುತ್ತೆ.
ಎಲ್ಲ ಸೇರಿ ಅಷ್ಟು ಕೊಡ್ತಾಯಿದ್ವಿ. ಅದಕ್ಕೆ ಕೆಲವರಿಗೆಲ್ಲ ಫ್ರೀ ಕೊಡ್ತಾಯಿದ್ದೆ. ಈ ಕೆಲವು ಲೇಬರ್ ಕ್ಲಾಸು, ಜೊತೆಗೆ ಇಲ್ಲಿ ಅಂಬೇಡ್ಕರ್ ನಗರ ಇದೆ
ಹ್ಞೂ ಹ್ಞೂ ಎಮ್ಮೆ ಪಕ್ಕದಲ್ಲೇ ಅಂಬೇಡ್ಕರ್.
ಪಕ್ಕದಲ್ಲೇ, ಅಲ್ಲಿ ನೋಡ್ತಾಯಿದ್ದೆ ಎಲ್ಲ ಭಾಳ ಮೂಟೆ ಮೈಯವರು, ಲೇಬರ್ ಕ್ಲಾಸು ಇವರೆಲ್ಲ ಇದ್ರಲ್ಲ, ಅವರಿಗೆಲ್ಲ ಫ್ರೀ ಕೊಡ್ತಾಯಿದ್ದೆ, ಫ್ರೀ ಫ್ರೀ ಚಾರ್ಜಸ್ಸು.
ಹಾಂ, ಆಗಿನ ಕಾಲದಲ್ಲಿ ತುಂಬ. ಹೌದೌದು.
ಆಮೇಲೆ ನಮ್ಮ middle school, high school teachers ಯಾರಿದ್ರು ಅವ್ರಿಗೆ ಎಲ್ಲ ಫ್ರೀ.
ಹ್ಞೂ ಹ್ಞೂ ಹ್ಞೂ
ಕೆಲವು ಪೂರ್ ಸ್ಟೂಡೆಂಟ್ಸ್ ಬಂದರೆ ಅವ್ರಿಗೆ ಫ್ರೀ.
ಹ್ಞೂ
ಈ ಮೆಡಿಕಲ್ ಸರ್ಟಿಫಿಕೇಟ್ಸ್ ಬಂತಾಯಿದ್ದು ಅವ್ರದ್ದು ಯಾವ ಸರ್ಟಿಫಿಕೇಟ್ಸ್ಗೂ ಚಾರ್ಜ್ ಮಾಡ್ತಾಯಿರಲಿಲ್ಲ.
ಹ್ಞೂ
ಸೊ ಅರ್ಧಂಬರ್ಧ ಫ್ರೀ ಡಾಕ್ಟ್ರಪ್ಪ ನಮಗೆ ಒಂದು ಹೆಸರು ಬಂದುಬಿಟ್ಟಿತ್ತು.
ಹೆಸರನ್ನು ಹೌದು ಹೌದು.
ಅಲ್ಲಿ ಬೋರ್ಡೇ ಹಾಕಿರಲಿಲ್ಲ, ಮೂರ್ತಿ ಹಾಸ್ಪಿಟಲ್ ಅಂತ ಬೋರ್ಡ್ ಇರಲಿಲ್ಲ.
ಹಾಂ
ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸು ಯಾರಾದರೂ ಬರೋದು, ಏನು ಸಾರು ಹುಡುಕಿ ಹುಡುಕಿ ಸಾಕಾಗುತ್ತೆ ನಿಮ್ಮ ಹಾಸ್ಪಿಟ್ಲು, ಮೆಡಿಕಲ್ ಸ್ಟೋರ್ನವ್ರು ಕೇಳ್ಬಿಟ್ಟು ಬೋರ್ಡ್ ಹಾಕಿಕ್ಕಿಲ್ವ, ನಂಗೆ ಬೋರ್ಡ್ ಬೇಕಾಗಿಲ್ಲಪ್ಪ, ಬೋರ್ಡ್ ಇಲ್ದಿರ ಹೆಸ್ರು ಕೇಳ್ಕೊಂಡು ಬರಬೇಕು ಅಂತ, ಇದು ನಮಗೆ ಸರ್ವೀಸ್ ಕೊಡಬೇಕಂತ ಅದಂತ ಹೇಳ್ಬಿಟ್ಟು ಮುನ್ನೂರ ಅರವತ್ತು ಹಳ್ಳಿ ನಮ್ಮ ತಾಲೂಕಿನಲ್ಲಿರೋದು, ಎಲ್ಲ ಹಳ್ಳಿಗಳಿಂದ ಬರೋರು.
ಹೌದು.
ಸುಮಾರು ನೂರ ಐವತ್ತು ಇನ್ನೂರು ಜನ ನೋಡ್ತಾಯಿದ್ದೆ ನಾನು ಪೇಷಂಟ್ಸನ್ನು ಪ್ರತಿದಿನ ಅಷ್ಟು ನೋಡ್ತಾಯಿದ್ದೆ.
ಪ್ರತಿದಿನ ಪ್ರತಿದಿನ.
ಕೆಲವು ಸಲ ರಾತ್ರಿ ಹೊತ್ತೂ ಡ್ಯೂಟಿ ಮಾಡ್ತಾಯಿದ್ದೆ ನಾನೇ ಒಬ್ಬನೇ ಆವಾಗ.
ಹೌದು ಹೌದು ಹೌದು.
ಒಂದು ಇಬ್ಬರು ಸಿಸ್ಟರ್ಸ್ ಇದ್ದರು, ಒಂದು ಇಬ್ಬರು ಅಸಿಸ್ಟೆಂಟ್ಸ್ ಇದ್ದರು, ಅವ್ರನ್ನ ಇಟ್ಕೊಂಡು ಮಾಡ್ತಾಯಿದ್ವಿ. ಒಂದು ಎಕ್ಸಾಂಪಲ್ ನೋಡಿದೆ, ಆವಾಗ ಮೋದಿ I camps ಅಂತ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಮೋದಿ ಐ ಕ್ಯಾಂಪ್ನಲ್ಲಿ ಅವರು ಸುಮ್ಮನೆ ಟಾರ್ಚಿಂಗ್ ಹಾಕೋದು, ಎಲ್ಲೋ ಚೀಟಿ ಕೊಡು, ಇನ್ನು ನೋಡೋದು ಗ್ರೀನ್ ಚೀಟಿ, ಎಲ್ಲೋ ಚೀಟಿ, ಅದರಲ್ಲಿ ಎಲ್ಲ ಪ್ರಿಸ್ಕ್ರಿಪ್ಷನ್ ಇರೋದು, ಆ ಕಾಯಿಲೆಗಾಗುವಂಥ ಪ್ರಿಸ್ಕ್ರಿಪ್ಷನಲ್ಲಿ ಇರೋದು.
ಹ್ಞೂ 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 ಓಕೆ, ಹೌದು.
ಸೊ ನಾನು ಅದನ್ನು ಕಲ್ತ್ಕೊಂಡು ರಾತ್ರಿ ಹೊತ್ತು ಕೂತ್ಕೊಂಡು ಬರ್ಕೊಳ್ಳೋದು ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಎಂತ ಅಂತ ಇದಾಗ್ಬೋದು ಅಂತ. ಸೊ ಸ್ವಲ್ಪ ಅದು ಅದನ್ನು ಒಂದು ಅಡಾಪ್ಟ್ ಮಾಡಿಕೊಂಡೆ. ಸೊ ಜಾಸ್ತಿ ಜನ ಪೇಷಂಟ್ ನೋಡ್ತಾಯಿದ್ವಿ, ಆದಷ್ಟು ಫ್ರೀ ಕೊಡ್ತಾಯಿದ್ದೆ. ಜೊತೆಗೆ ಬೆಡ್ ಚಾರ್ಜಸ್ ಇಲ್ಲ.
ಹ್ಞೂ
ಸಪೋಸ್ ಒಂದು ಪೇಷಂಟು ಏಳು ದಿವಸ ನಮ್ಮ ಹಾಸ್ಪಿಟಲ್ ಇದ್ದರು ಅಂತ ಇಟ್ಕೊಳ್ಳಿ ಟ್ರೀಟ್ಮೆಂಟ್ಗೆ.
ಹ್ಞೂ
ಸೊ ಏಳು ದಿವಸದಲ್ಲಿ ಒಂದು ದಿವಸಕ್ಕೆ ಮೂರು ಇಂಜೆಕ್ಷನ್ ಕೊಟ್ಟರೆ ಇಪ್ಪತ್ತೊಂದು ಇಂಜೆಕ್ಷನು, ಇಪ್ಪತ್ತೊಂದು ಇಂಟು ಎರಡು ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತಾಯಿದ್ದು,
ಹ್ಞೂ ಅಷ್ಟೇ. ಇಪ್ಪತ್ತೊಂದು ಇಂಟು ಎರಡು ರೂಪಾಯಿ ಅಂದರೆ ನಲವತ್ನಾಲ್ಕು ರೂಪಾಯಿ, ನಲ ನಲವತ್ತೆರಡು ರೂಪಾಯಿ.
ಅಷ್ಟೇ ಚಾರ್ಜ್ ಮಾಡ್ತಾಯಿದ್ದು.
ಏಳು ದಿವಸಕ್ಕೆ ಬೆಡ್ ಚಾರ್ಜ್ ಇಲ್ದಿರ ಹಾಸ್ಪಿಟ್ಲಲ್ಲಿ ಇದ್ದು
ಹೌದು,
ಮೂರು ಸಲ ಇಂಜೆಕ್ಷನ್ನು ಮಾತ್ರೆ ಕೊಟ್ಟು
ನೋ ಕನ್ಸಲ್ಟೇಷನ್ ಇಲ್ಲ, ಬೆಡ್ ಚಾರ್ಜಸ್ ಇಲ್ಲ, ಟ್ರೀಟ್ಮೆಂಟ್ ಎಷ್ಟು ಅಷ್ಟು ಮಾತ್ರ ಪಾರ್ಟು ಅಷ್ಟು.
ಇಲ್ಲ. ಯೋಚನೆ ಮಾಡಿ ವೀಕ್ಷಕರೇ, ಅವಾಗಿನ ಆಗಿನ ದಿನಗಳಲ್ಲಿ, ಅಂದಿನ ದಿನಗಳಲ್ಲಿ ಅಷ್ಟೂ ಜನರಿಗೆ ಸರ್ವಿಸ್ ಮಾಡಿದಂತಹ ಏಕೈಕ ವ್ಯಕ್ತಿ, ಒಬ್ಬ ವೈದ್ಯಕೀಯ ರಂಗದಲ್ಲಿ ನಾನು ಜನರಿಗೆ ಸೇವೆ ಮಾಡಬೇಕಾ ವಿನಃ ಇದರಿಂದ ನಾನು ದುಡ್ಡು ಮಾಡಬೇಕು ಅಂತ ಆ ಅಪೇಕ್ಷೆನೇ ಇಲ್ಲದೆ ಬಂದಿರುವಂತಹ ನಮ್ಮ ಮುಳಬಾಗಿಲಿನ ಹೆಮ್ಮೆಯ ವೈದ್ಯಕೀಯ ರಂಗದಲ್ಲಿ ಹೆಸರು ಗಳಿಸಿದಂಥ ಕೃಷ್ಣಮೂರ್ತಿ ಅವರಿಗೆ ಅವರ ವಿಚಾರವನ್ನು ಇನ್ನೂ ತಿಳ್ಕೊಂಡು ಹೋಗ್ತಾರೆ ಅಂತ ಹೇಳಿ ಸರ್.
ಆಮೇಲೆ ಒಂದು ಇಪ್ಪತ್ತು ವರ್ಷ ಹಿಂಗೆ ಮಾಡಿದೆ, ಇಪ್ಪತ್ತು ವರ್ಷ ಆಯಿತು.
ಹ್ಞೂ
ಸೊ ಜಾಸ್ತಿ ಜನ ಪೇಷಂಟ್ಸ್ ಆದರು. ಆಮೇಲೆ ಸ್ವಲ್ಪ ಅಸಿಸ್ಟೆಂಟ್ಸನ್ನು ಇಟ್ಕೊಂಡೆ ಅವಾಗ. ಸೊ ಆಮೇಲೆ ಹೊಸ್ದಾಗಿ ಒಂದು ಹಾಸ್ಪಿಟ್ಲ್ ಕಟ್ಕೊಂಡೆ. ಜಾಗನೂ ಕೆಲವರು ಫ್ರೀಯಾಗೇ ಕೊಟ್ಟಂಗೆ ನನಗೆ.
ಹೌದು. ಹ್ಞೂ
ಒಂದು ಗೌಡ್ರೊಬ್ಬರು, ನಿಮ್ಮ ಸರ್ವೀಸ್ ಭಾಳ ಚೆನ್ನಾಗಿದೆ ಅಂತಪ್ಪ, ನೀನು ಜಾಗ ತಗೋ, ಹಾಸ್ಪಿಟ್ಲ್ ಕಟ್ಕೋ, ಎಷ್ಟಾದರೂ ಕೊಡು ಅಮೌಂಟ್ ನೀನು ಅಂತ ಕೊಟ್ಟರವರು. ಅದಕ್ಕೆ ಹಾಸ್ಪಿಟ್ಲ್ ಕಟ್ಕೊಂಡೆ, ಮೂರ್ತಿ ಹಾಸ್ಪಿಟ್ಲ್ ಅಂತ. ಸೊ ಅವಾಗಿಂದ ಅದೇ ಥರ ಸರ್ವೀಸ್ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ಆಗಿನ ಕಾಲದಲ್ಲಿ there was no scanning, ಒಂದು ಎಮ್ ಆರ್ I ಇಲ್ಲ, ಒಂದು ಸಿ ಟಿ ಸ್ಕ್ಯಾನಿಂಗ್ ಇಲ್ಲ, ಆಮೇಲೆ ಮಾಮೂಲಿ ಸ್ಕ್ಯಾನಿಂಗ್ ಮಾಡೋದಿಲ್ಲ.
ಹ್ಞೂ ಆಗಿನ ಸ್ಕ್ಯಾನಿಂಗು. ಏ ಹೌದು ಹೌದು. ಇದೆಲ್ಲ ಯಾವ ಇಯರ್ ಇರ್ಬೋದು ಸರ್ ಇದು?
ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಂಬತ್ತೈದು ತನಕ ಇದೆಲ್ಲ ಇರಲಿಲ್ಲ.
ಎಂಬತ್ತು ಆ ಕಾಲಘಟ್ಟದಲ್ಲಿ, ಆ ಕಾಲಘಟ್ಟದಲ್ಲಿ.
ಎಂಬತ್ತೈದು ಆದಮೇಲೆ ಇದೆಲ್ಲ ಬಂದಿದ್ದು ಸ್ಕ್ಯಾನಿಂಗ್ ಎಲ್ಲ
ಹೌದು ಹೌದು ಬಿಡಿ. ಇಲ್ಲ, ಅಂದಿನ ಊಟದ ವ್ಯವಸ್ಥೆನೇ ಬೇರೆ ಇತ್ತು ಅನ್ಸುತ್ತೆ.
ಬೇರೆಯೇ ಇತ್ತು ಅವಾಗ.
ಹೌದು, ಅಂದಿನ ಕಾಲದಲ್ಲಿ ಗಟ್ಟಿಮುಟ್ಟಾಗಿದ್ರು.
ಸೊ ನಾವು ನಾವು ಓದಿದ್ದ ಟೈಮ್ನಲ್ಲಿ ಹೇಗಿತ್ತು ಟೀಚಿಂಗ್ ಅಂದರೆ, ಪೇಷೆಂಟ್ ಬಂದರೆ without x-ray, without scanning ನಾವು ನೋಡಿಬಿಟ್ಟು ಟೆಸ್ಟ್ ಮಾಡಿಬಿಟ್ಟು ಎಕ್ಸಾಮ್ ಕೇಳಿಬಿಟ್ಟು ಹಿಸ್ಟ್ರಿ ತಗೊಂಡು ಇಂಥ ಕಾಯಿಲೆ ಅಂತ ಕಂಡುಹಿಡಿಬೇಕು.
ಹ್ಮ್ ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ, ನಿನ್ಗೇನು ಕಾಯಿಲೆ ಅಂತ ಫಸ್ಟ್ ಬ್ಲಡ್ ಚೆಕಪ್ ಹೋಗ್ತಾರೆ, ಫಸ್ಟ್ ಸ್ಕ್ಯಾನಿಂಗ್ ಮಾಡು ಅಂತಾರೆ, ಮತ್ತೆ ಅವ್ರು ಡೀಟೇಲ್ ತಗೊಂಡು ಏನು ಅಂತ ಒಂದು ಸ್ವಲ್ಪ ಮಟ್ಟಿಗೆ ಅದನ್ನು ಇದು ಮಾಡ್ತಾರೆ.
ಬ್ಲಡ್ ಚೆಕಪ್ ಮಾಡಬೇಕು, ಸ್ಕ್ಯಾನಿಂಗು. ಹೌದು,
ಬಟ್ ನಮ್ಮ ವೀಕ್ಷಕರಿಗೋಸ್ಕರ ನೀವು ಓದಿದ M B B S college, ವೈದ್ಯಕೀಯ ಅಂಗದ college,
Bangalore medical college The highest medical college in India ಅದೇ.
ಹಾಂ, ಯಾವ ಬ್ಯಾಚ್ ಸರ್ ಅದು?
ಈವನ್ ಈವನ್ ನಾವು ಬಿ ಎಮ್ ಸಿ ಅಂತ, Bangalore medical college.
ಹಾಂ ಹಾಂ Bangalore medical college. ಹಾಂ,
ನಾವು ಸಿಕ್ಸ್ಟಿ ಫೈವ್ ಬ್ಯಾಚು ಅಲ್ಲಿ
ಅರವತ್ತೈದನೇ ವರ್ಷದ ಬ್ಯಾಚ್.
ಬ್ಯಾಚು.
ಹಾಂ, ನಮ್ಮ ಡಾಕ್ಟ್ರನ್ನ ಬ್ಯಾಚ್ ಅವ್ರು ಯಾರಾದರೂ ಇದ್ದರೆ ನಿಜವಾಗಿಯೂ ಕಾಮೆಂಟ್ ಮಾಡಿ. ಇವರ ಜೊತೆ ಒಂದು ಏನು ವೈದ್ಯಕೀಯ ರಂಗದಲ್ಲಿ ಓದಿದಂತಹ ಡಾಕ್ಟರ್ಗಳು ಯಾರಾದರೂ ಇದ್ದರೆ ನಿಜವಾಗಿಯೂ ಇದೊಂದು ಇದು
ಹಾಂ, ಇದ್ದಾರೆ, ಭಾಳ ಜನ ಇದ್ದೇವೆ. ನಾವು ವರ್ಷಕ್ಕೊಂದು ಸಲ ಎಲ್ಲ ಸೇರ್ತೀವಿ.
ಹ್ಞೂ
ಈವನ್ ಅಮೇರಿಕಾ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಎಲ್ಲ ಕಡೆ ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ. ಅವರೆಲ್ಲ ಬರ್ತಾರೆ. ಎವ್ರಿ ಟೂ ತ್ರೀ ಇಯರ್ಸ್ ಒಂದು ಸಲ will get together. ಅವರವರು ವ್ಯೂಸ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ ನಾವು ಹೇಗಿದೆ ಅಂತ ಹೇಳ್ಬಿಟ್ಟು.
ಗೆಟ್. ಹೌದು ಹೌದು ಬಿಡಿ. ಈಗೆಲ್ಲರೂ ರಿಟೈರ್ಡ್ ಇದರಲ್ಲಿದ್ದಾರೆ, ಸ್ವಲ್ಪ ಸ್ವಲ್ಪ ನರ್ಸಿಂಗ್ ಹೋಮ್.
ಎಲ್ಲ ರಿಟೈರ್ಡ್.
ಹೌದು ಬಿಡಿ.
ನಾನು ಇವಾಗ ರಿಟೈರ್ಡ್ ಆಲ್ಮೋಸ್ಟ್. ಅಂದರೆ ಕೆಲವು ಕ್ರಿಟಿಕಲ್ ಕೇಸಸ್ ನೋಡ್ತೀನಿ ಅಷ್ಟೇ, ನಮ್ಮ ಸೊಸೆ ನೋಡ್ಕೊಳ್ತಾರೆ.
ಹೌದು. ಹ್ಞೂ
So this type of service ಹೆಂಗಾಯಿತು ಅಂದರೆ, ನಮ್ಮ ಪೊಲಿಟಿಕಲ್ಲು ರಾಜಕೀಯ ವ್ಯಕ್ತಿಗಳು ಕೆಲವರು ರೆಕಗ್ನೈಸ್ ಮಾಡಿ, ಸೊ ಡಾಕ್ಟ್ರನ್ನು congress ಪ್ರೆಸಿಡೆಂಟ್ ಮಾಡಬೇಕು ಅಂತ ಅವರಾಗ ಅವರೇಗೆ ಬಂದು ಕೇಳಿದರು.
ಹಾಂ, ನೋಡಿ, ಈ ಮೋಟಿವೇಶನ್ ಯಾಗಪ್ಪ ಅಂದರೆ ರಾಜಕೀಯ ಟಚ್ ಆಗಿದ್ದೇನಪ್ಪ ಅಂದರೆ, ಡಾಕ್ಟ್ರ್ ಹತ್ರ ಇಷ್ಟು ಜನ ಬರ್ತಾರಲ್ವಾ, ಡಾಕ್ಟ್ರ್ ಹತ್ರ ಇಷ್ಟು ಸರ್ವಿಸ್ ಅಲ್ವಾ ಇಲ್ವಲ್ಲ, ಇವರನ್ನು ರಾಜಕೀಯವಾಗಿ ಬಳಸ್ಕೊಂಡ್ರೆ ಕೂಡ ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅಂದಿನ ಕಾಲದಲ್ಲಿನ ರಾಜಕೀಯ ವ್ಯಕ್ತಿಗಳು.
ಹೌದಾ?
ಸರ್, ಆಗಿನ ಕಾಲದಲ್ಲಿ ನಿಮ್ಮ ರಾಜಕೀಯ ಪ್ರವೇಶ ಹೇಗಾಯಿತು?
ನಮ್ಮ ಇವಾಗ ಎಂ ವಿ ವೆಂಕಟಪ್ಪ ಅಂತ ಸ್ಪೀಕರ್ ಆಗಿದ್ದರು ಮೊದಲು ಮುಲ್ಬಾಗಲವರೇ.
ಹೌದು, ನಮ್ಮ ಮುಳಬಾಗಿಲು ತಾಲೂಕಿನ ಮೋತಕ್ಪಲ್ಲಿಯ.
ಅವರು ಕಾಂಟೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದರು. ಅವರು ಮತ್ತು ಇವಾಗ ಕೆ ಎಚ್ ಮುನಿಯಪ್ಪ ಇದ್ದಾರಲ್ಲ ಮಿನಿಸ್ಟ್ರಾಗಿ, ಅವರಿಬ್ಬರು ಮನೆಗೆ ಬಂದರು.
ಹ್ಞೂ ನಿಮ್ಮ ಮನೆಗೆ.
ಮನೆಗೆ ಬಂದರು. ಮನೆಗೆ ಬಂದುಬಿಟ್ಟು ಸುಮಾರು ತೊಂಬತ್ತೆಂಟು ತೊಂಬತ್ತೆಂಟು ತೊಂಬತ್ತೊಂಬತ್ತು ಮಧ್ಯೆ
ಹ್ಞೂ ಇದು ಯಾವ ಇಯರ್ ಇರ್ಬೋದು ಸರ್ ಒಂದು ಅಂದಾಜು? ತೊಂಬತ್ತರ ದಶಕ. ಹಾಂ, ತೊಂಬತ್ತು ತೊಂಬತ್ತೈದರ ಆ ಆಜು ಬಾಜು
ಆಸ್ಪಾಸ್ನಲ್ಲಿ ಬಂದರು. ಸೊ ನೀವು ನಿಮ್ಮನ್ನು ರಾ congress ಪ್ರೆಸಿಡೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದರು. ಅಷ್ಟೊತ್ತಿಗೆ ನನಗೆ ರಾಜಕೀಯ ಗೊತ್ತಿಲ್ಲ, ಈ ಪಾರ್ಟಿ congress ಅಂದರೆ ಏನು, ಇನ್ನೊಂದು ಪಾರ್ಟಿ ಅಂದರೆ ಏನು, jds ಅಂದರೆ ಏನೂ ಗೊತ್ತಿಲ್ಲ ನನಗೆ. ನೀವು ಪ್ರೆಸಿಡೆಂಟ್ ಆಗಬೇಕು ಆಗಬೇಕು ಸೇವೆ ಬೇಕು ಮಾಡಬೇಕು ಅಂತ ಕೇಳಿದ್ರು.
ನಿಮ್ಮ ಸೇವೆ ನೀವು ಮುಂದುವರಿತಾ ಇತ್ತು.
ನಾನು ಹೇಳಿದೆ, ಸರ್ ನಾನು ಪ್ರೊಫೆಷನಲ್ ಇದ್ದೀರಿ, ನನಗೆ ರಾಜಕೀಯ ಬೇಕಾಗಿಲ್ಲ ಹಾಗೆ ಅಂತ ಕೇಳಿದೆ. ಇಲ್ಲ ಇಲ್ಲ, ನಿಮ್ಮದು ರಾಜಕೀಯದಲ್ಲಿ ನಿಮ್ಮದು ಅವಶ್ಯಕತೆ ಇದೆ, ನಿಮ್ಮ ತಾಲೂಕಿನವರು ಭಾಳ ಜನ ಹೇಳ್ತಾ ಇದ್ದಾರೆ ಡಾಕ್ಟ್ರ್ ಅಂತ ಪ್ರೆಸಿಡೆಂಟ್ ಆದರೆ ಸರ್ವೀಸ್ ಚೆನ್ನಾಗಿ ಮಾಡ್ತಾರೆ, ಅವರು ಪ್ರೊಫೆಷನಲ್ಲೇ ಸರ್ವೀಸ್ ಮಾಡಿದ್ದಾರೆ, ಜೊತೆಗೆ ಎಲ್ಲರೂ ಅವ್ರಿಗೆ ಕಾಂಟ್ಯಾಕ್ಟ್ ಇದ್ದಾರೆ, ಅಂಥವರಾದರೆ ನಮ್ಮ ಪಾರ್ಟಿ ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದಾರೆ ಅಂತ ಕೇಳ್ಕೊಂಡ್ರು. ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ಆಮೇಲೆ ಕಡೆಗೆ ಒಂದು ದಿವಸ ಎಸ್ ಎಂ ಕೃಷ್ಣ ಕಡೆಯಿಂದ ಲೆಟ್ರ್ ಬಂತು, ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ congress ಪ್ರೆಸಿಡೆಂಟ್ ಅಂತ ಹೇಳ್ಬಿಟ್ಟು.
ಹ್ಞೂ ಆಗಿನ ಕಾಲದಲ್ಲಿ ಎಸ್ ಎಂ ಕೃಷ್ಣ ಅವರಿಂದ, ಚೀಫ್ ಮಿನಿಸ್ಟರಿಂದ ಡೈರೆಕ್ಟಾಗಿ ಅವರೇ ಒಂದು ಸಹಿ ಉಳ್ಳ ಒಂದು ಲೆಟರ್, ಏನು ಮುಳಬಾಗಿಲು ತಾಲೂಕಿನ congress ಪಕ್ಷದ ಇಲ್ಲಿನ ಅಧ್ಯಕ್ಷರಾಗಕ್ಕೆ
ಚೀಫ್ ಮಿನಿಸ್ಟ್ರು ಡೈರೆಕ್ಟಾಗಿ ಅವರೇ ಕಳಿಸಿದ್ರು ಅಧ್ಯಕ್ಷರಾಗಬೇಕು ಅಂತ.
ಸೊ ಆ್ಯಕ್ಚುಲಾಗಿ ಇರೋದು ಎರಡು ವರ್ಷನೇ ಅಧ್ಯಕ್ಷಗಿರಿ. ನಾನು ಸುಮಾರು ಆರು ಏಳು ವರ್ಷ ಮಾಡಿದೆ.
ಹ್ಮ್ ಅಧ್ಯಕ್ಷ ಕಾಂಗ್
ಬೇಡ ಬೇಡ ಅಂದ್ರೂ ಅವರು ನೀನೇ ಇರಬೇಕು ನೀನೇ ಇರಬೇಕು ಅಂತ. ಸೊ ಆಗಿನ ಕಾಲದಲ್ಲಿ ನಾನು ರಾಜಕೀಯವನ್ನು ಒಂದು ಹಳ್ಳೆ ಮಟ್ಟಕ್ಕೆ ತಗೊಂಡೋಗಿದ್ದೆ. ಆಗ ರಾಜಕೀಯ ಇವಾಗಿನ ರಾಜಕೀಯ ಭಾಳ ಡಿಫ್ರೆನ್ಸ್ ಇದೆ.
ಸರ್, ಅಂದಿನ ಕಾಲದ ನಿಮ್ಮ ರಾಜಕೀಯ ಪ್ರವೇಶ ಆದಾಗ ಮುಳಬಾಗಿಲಲ್ಲಿ ಅನೇಕ ಜನರು ನಿಮ್ಮ ಒಡನಾಟಗಳು ಬೆ ತುಂಬ ಬೆಳೆದಿರುತ್ತೆ. ಅಂದಿನ ಕಾಲದ ಯಾರ್ಯಾರು ನಿಮ್ಮ ಒಂದು ಈ ಅಧ್ಯಕ್ಷನಾದ ಮೇಲೆ ನಿಮ್ಮ ಸಪೋರ್ಟ್ ಆಗಿ ನಿಂತಿದ್ರು ಸರ್ congress?
ನನಗೆ ಎಲ್ಲರೂ ಸಪೋರ್ಟ್ ಇದ್ದರು. ನಾವು ಬೇರೆ ಪಾರ್ಟಿಯವ್ರಿಗೂ ಸಪೋರ್ಟ್ ಮಾಡ್ತಾಯಿದ್ದೆ ನನಗೆ.
ಹಾಂ ಹಾಂ ಹೇಗಿತ್ತು ಸರ್ ಅಂದಿನ ಒಂದು ಕೆಲವು ಹೆಸರುಗಳನ್ನು ಹೇಳ್ಬೋದಾ ಅಂತ ಅಂದಿನ ಕಾಲದ?
ಡಾಕ್ಟ್ರ್ ಪ ಅವರು ಇದ್ದರೆ ಅಂಥವ್ರು ಇದ್ದರೆ ಒಳ್ಳೇದು ಅಂತ ಗೊತ್ತು. ಆವಾಗ ನೋಡಿ, ನಮ್ಮ ಉತ್ತನೂರು ಶ್ರೀನಿವಾಸ್ ಇದ್ದರು, ನಮ್ಮ ರಾಜಶೇಖರ್ ಮೊನ್ನೆ ಎಕ್ಸ್ಪರ್ಟ್ ಆದ್ರಲ್ಲ ಅವರು, ರಾ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ರಲ್ಲ ರಾಜಶೇಖರ್ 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 ಇದ್ದರು.
ಉತ್ನೂರು ಶ್ರೀನಿವಾಸ್ ಅವರು, ಹೌದೌದು, ನಗರಸಭೆ ಅಧ್ಯಕ್ಷರಾಗಿ ರೀಸೆಂಟಾಗಿ ಬರ್ತಿರೋದು. ಆವಾಗ ಹುಡುಗರು ಇರ್ತಾರೆ ಅವರು.
ಅವರು ಪ್ರಭಾಕರ್ ಲಾಯರ್ ಇದ್ದರು.
ಹ್ಞೂ
ಆಮೇಲೆ ನಮ್ಮ ಯಾರು ಜಿ ಮಾರನಹಳ್ಳಿ ಆಂಜನೇಯ ರೆಡ್ಡಿ ಇದ್ದರು, ಇವಾಗ ಅವರು ಇಲ್ಲ.
ಹ್ಞೂ
ಆಮೇಲೆ ನಮ್ಮ ಇವರು ನೀಲ್ಕಂಠಗೌಡರು ಇದ್ದರು, ಅವರನ್ನು ಚಿಕ್ಕವರು ಅವಾಗ ನಮಗೆ juniors.
ಹ್ಞೂ ಹಾಂ
Ashok Krishnappa Z P president ಆಗಿದ್ದರು.
ಹಾಂ ಹಾಂ
ಆಮೇಲೆ ವೆಂಕಟನಾರಾಯಣ ಝೆಡ್ ಪಿ ಮೆಂಬರ್ ಆಗಿದ್ದರು.
ಹ್ಞೂ
ಇವರೆಲ್ಲ ನಮ್ಮ ಜೊತೆಗಿದ್ದವರೇ
ಅವರೆಲ್ಲ ಅಂದಿನ ಕಾಲದ ರಾಜಕೀಯ ವ್ಯಕ್ತಿಗಳು ಇವರ ಒಂದು ಜೊತೆಯಲ್ಲಿ.
ವ್ಯಕ್ತಿಗಳು. ಆಮೇಲೆ ಡಿಸ್ಟಿಕ್ ಪ್ರೆಸಿಡೆಂಟು ಅಶ್ವಥ್ ನಾರಾಯಣ ರೆಡ್ಡಿ ಅಂತ ಒಬ್ಬಿದ್ದರು.
ಹ್ಞೂ
ಅವರು ನಮ್ಮ ಜೊತೆಗೆ ಯಾವಾಗಲೂ ಇರೋರು. ಡಾಕ್ಟ್ರೇ ಬನ್ನಿ ಮಾತಾಡ್ಸಲ್ಲ, ಎಲ್ಲ ಎಲ್ಲ ಕೆಲಸಗಳು ಇದು ಮಾಡಿಕೊಡೋರು. ಸೊ ಡಿಫ್ರೆನ್ಸ್ ಏನಂದರೆ ಆಗ ಇವಾಗ ಅಂದರೆ ಅವರು ಚೇಂಜ್ ಆಗಿದ್ದಾರೆ, ನಮ್ಮ ಜೊತೇಲಿ ಇದ್ದವರು. ಇವಾಗ ಇರುವಂಥ ರಾಜಕೀಯ ಪರಿಸ್ಥಿತಿನೂ ಚೇಂಜ್ ಆಗಿದೆ ಇವಾಗ.
ಸರ್, ಈಗ ಒಂದು ಕಡೆ ಸರ್ವಿಸ್ ಮೋಟಿವೇಶನ್ ಇತ್ತು, ಒಂದು ಕಡೆ ರಾಜಕೀಯ ಪ್ರವೇಶ ಮಾಡಿದ್ರಿ. ಈಗ ಅಲ್ಲಿ ಒಂದು ಸ್ವಲ್ಪ ಸರ್ವೀಸ್ಗೆ ಒಂದು ಸ್ವಲ್ಪ ಮೊಟಕಾಗಿರುವಂತ ಕಾಣ್ತಾರೆ. ಯಾಕೆಂದ್ರೆ ರಾಜಕೀಯ ಪ್ರವೇಶ ಆದಾಗ ಎಲ್ಲೋ ಕಾರ್ಯಕ್ರಮ ಇರುತ್ತೆ, ಯಾವುದೋ ಒಂದು ಸಭೆಗಳು ಸಮಾರಂಭಗಳಿರುತ್ತೆ, ಈ ಥರ ಅಲ್ಲಿಗೆ ಅಟೆಂಡ್ ಆಗೋದ್ರಿಂದ ಎಲ್ಲೋ ಒಂದು ಕಡೆ ಸೇವೆಗೆ ಕುಂಠಿತ ಆಗುತ್ತೆ ಅಂತ ಮನಸ್ಸಲ್ಲಿ ಅನ್ಸಿತ್ತಾ ನಿಮಗೆ?
ಇಲ್ಲ ಇಲ್ಲ, ನಾನು ಅದು ಎರಡೂ ಅಟೆಂಡ್ ಮಾಡ್ತಾಯಿದ್ದೆ.
ಎರಡೂನ ಅದನ್ನ ನಿಭಾಯಿಸ್ತಾ ಇದ್ರು.
ಸಪೋಸ್ ಒಂದು ಹಳ್ಳಿಗೆ ಹೋದೆ, ಕ್ಯಾನ್ವಾಸ್ಗೆ ಹೋಗಿದ್ವಿ, ಅಲ್ಲೇ ಕಂಪ್ಲೇಂಟ್ ಹೇಳಿದ್ರೆ ಅಲ್ಲೇ ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ಬಿಡ್ತಾಯಿದ್ದೆ ನಾನು.
ಹಾಂ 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 ಹಾಂ
Use to take stethoscope with me ಜೊತೆಗೆ ಅದನ್ನು ಸರ್ವಿಸ್ ಮಾಡ್ತಾಯಿದ್ದೆ.
S, self ಅಲ್ಲೇ. ಹಾಂ, ಮೊಬೈಲ್ ಸರ್ವಿಸ್ ಟೈಪು.
ಒಂದು ಉದಾಹರಣೆಗೆ ಒಂದು ಬೇವಳ್ಳಿ ಅಂತಿದೆ ಇಲ್ಲಿ.
ಹಾಂ
ನಾನು ಎಮ್ ವೆಂಕಟಪ್ಪ, ಕೆ ಎಚ್ ಮುನಿಯಪ್ಪ ಮೂರು ಜನ ಕ್ಯಾನ್ವಾಸ್ಗೆ ಹೋಗಿದ್ವು ಹಳ್ಳಿಗೆ.
ಹ್ಞೂ ಮುಳಬಾಗಿಲಿನ ಬೇವಲ್ಲಿ ನೀವು M V Venkatappa, K H Muniyappa.
ಹೌದು, ದೊಡ್ಡ ಬೇವಳ್ಳಿ. K H Muniyappa ಇನ್ನು ಕೆಲವು ಲೀಡರ್ಸ್ ಎಲ್ಲ ಹೋಗಿದ್ವಿ ಕ್ಯಾನ್ವಾಸ್ಗೆ.
ಹಾಂ
ಅಲ್ಲಿ ಒಬ್ಬರು ಬಂದು, ಸಾರು ನಮ್ಮ ಹುಡುಗ ಹೆಸರೇನು ಗೊತ್ತಾ ಅಂತ ಕೇಳಿದ್ರು ಅವ್ರಿಗೆ.
ಹ್ಞೂ ಹ್ಞೂ
ಏನಪ್ಪ ಅಂತೇಳಿ, ನಮ್ಮ ಹುಡುಗನ ಹೆಸರು ಡಾಕ್ಟರ್ ಕೃಷ್ಣಮೂರ್ತಿ ಅಂತ ಹೆಸರಿಟ್ಟಿದ್ದೀವಿ ಸರ್ ಅಂತ ಹೇಳಿದ್ರು
ಹಾಂ ಹಾಂ ನಿಮ್ಮ ಹೆಸರೇ ಅವರಿಗೆ?
ಮಗುಗೆ.
ಹಾಂ, ಮಗುಗೆ.
ಅದೇಕಪ್ಪ ಅಂತ ಹೇಳಿ ಅವ್ರು ಕೇಳಿದ್ರು, ಅದೇನಪ್ಪ ಡಾಕ್ಟರ್ ಹೆಸರಿಟ್ಟಿದೆಯಾ ಅಂತ ಹೇಳಿದ್ರು ಎಮ್ ಎಮ್ ಎ ವೆಂಕಟಪ್ಪನವರು.
ಹಾಂ ಹ್ಞೂ
ಇಲ್ಲ ಸಾರು, ಇದು ಮೂರು ತಿಂಗಳು ಮಗು ಇತ್ತು, ಮೋಷನ್ಸು ಜಾಸ್ತಿ ಆಗಿಬಿಟ್ಟು ಭಾಳ ಸೀರಿಯಸ್ ಆಗಿಬಿಟ್ಟು ಬದುಕೋದಿಲ್ಲ ಅಂದ್ಕೊಂಡಿದ್ವಿ.
ಹ್ಞೂ ಹಾಂ
ಮುಳಬಾಗಿಲೊಂದು ಇಬ್ಬರು ಡಾಕ್ಟ್ರ್ ಹತ್ರ ತಗೊಂಡೋಗಿದ್ವಿ, ಇಲ್ಲ ಬದುಕೋದಿಲ್ಲ ತಗೊಂಡೋಗ್ಬಿಡಿ ಮನೆಗೆ ಅಂತ ಹೇಳಿದ್ರು.
ಆಮೇಲೆ ಸಾರು ಅಷ್ಟು ವಯಸ್ಸು ಮಕ್ಕಳಿಗೆ ಮಗುವಿಗೆ ಗ್ಲೂಕೋಸ್ ಬಾಟ್ಲಾಗಿ ಆ ಮಗುವನ್ನು ಉಳಿಸಿ ಬದುಕಿಸ್ಕೊಟ್ರು, ಅದಕ್ಕೋಸ್ಕರ ಹೆಸರಿಸಿಟ್ಟ ಸಾರ್ ಅಂತ.
ಉಳಿಸಿದ್ದಾರೆ. ನಿಮ್ಮ ಹೆಸರು ಇಟ್ಕೊಂಡಿದ್ದೀವಿ.
That was the type of service ನಾನು ಕೊಡ್ತಾಯಿದ್ದು.
ಎಸ್. ಹಾಂ
ಆಗಿನ ಕಾಲದಲ್ಲಿ ಕ ಧನುರ್ವಾಯು ಕೇಸು ಜಾಸ್ತಿ ಬರ್ತಾಯಿತ್ತು, ಟೆಟನಸ್ ಪೇಷಂಟ್ಸು.
ಹಾಂ ಹಾಂ
ಇಲ್ಲಿ ಯಾರೂ ಕೊಡ್ತಾ ಇರಲಿಲ್ಲ ಟ್ರೀಟ್ಮೆಂಟು.
ಧನುರ್ವಾಯಿಗೆ ಅದೊಂದು ರೋಗ ಅಲ್ವಾ ಸರ್?
ಧನುರ್ವಾಯು ಟೆಟನಸ್ ಅದು ಬಂದರೆ ಟೈಟ್ ಬಾಡಿ ಎಲ್ಲ ಟೈಟ್ ಆಗಿಬಿಡುತ್ತೆ.
ಹಾಂ, ಮಕ್ಕಳು ಹಾಗಾಗಿ ಕುಂಟಿದಾಗಿ ಏನು ಕೆಲಸ ಆಗ್ದಿರಾ ಬ ಇಡೀ ದೇಹ.
ಏನು ಬಾಯಿ ತೆಗೆಯೋದಲ್ಲ, ಆ ಬಾಯಿ ಕಚ್ಕೊಂಡು ಹೋಗುತ್ತೆ ಅದು.
ಹಾಂ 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 ಹಾಂ
ಈಗ ಇಲ್ಲ, ಆ ಕೇಸ್ಗಳೇ ಇಲ್ಲ ಇವಾಗ. ಯಾಕಂದರೆ ಇದು ಟ್ರಿಪಲ್ ಆಂಟಿಜನ್ ಇಂಜೆಕ್ಷನ್ ಕೊಡು ವ್ಯಾಕ್ಸಿನ್ ಕೊಡ್ತಾಯಿದ್ರಲ್ಲ, ಅದರಿಂದ ಅದು ಹೊರ್ಟೋಗಿದೆ.
ಹಾಂ ಹಾಂ ಅದು ಸ್ವಲ್ಪ ಕಡಿಮೆ ಆಗಿ ಎಲ್ಲ ಟೋಟಲ್ ಆಗಿ ಅದು ಇದು ನಿರ್ಮೂಲನೆ ಆಗಿದೆ.
ಹ್ಞೂ, ಎಲ್ಲಾದರೂ ಗಾಯ ಆದರೆ ಗಾಯ ಆದರೆ ಬರುತ್ತೆ ಅದು.
ಹಾಂ ಹಾಂ
ಆಗಿನ ಕಾಲದಲ್ಲಿ ಕೇಸ್ಗಳು ಜಾಸ್ತಿ ಇತ್ತು ಅದು. ಸೊ ಅದಕ್ಕೆ ಸಪ್ರೇಟ್ ರೂಮ್ ಕನ್ಸ್ಟ್ರಕ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಲೈಟ್ ಇರಬಾರ್ದು, ಸೌಂಡ್ ಬರಬಾರ್ದು, ಕತ್ತಿರಬೇಕು.
ಹಾಂ ಹಾಂ ಅಂದರೆ ಆ ರೋಗಕ್ಕೆ ಅದಕ್ಕೆ ಆದಂಥ ಒಂದು.
ಹೌದು, ನೋ ಸೌಂಡ್ ನೋ ಲೈಟ್, ಆ ಥರ ಇರಬೇಕು.
ಹಾಂ ಹಾಂ
ಅದಕ್ಕೆ ಡಿಸ್ಟರ್ಬೆನ್ಸ್ ಇರಬಾರ್ದು.
ಹಾಂ
ಅದಕ್ಕೆ ಸಪ್ರೇಟ್ ಎರಡು ರೂಮ್ ಕಟ್ಟಿ ಇಟ್ಟಿದ್ದೆ ನಾನು. ಅಷ್ಟೊಂದು ಕೇಸ್ ಇರ್ತಾ ಇತ್ತು ಅವಾಗ.
ಹ್ಞೂ
ಅದರಿಂದ ಜಾಸ್ತಿ ಬೇಗ ನಾನು ಮುಳಬಾಗಿಲು ತಾಲೂಕಲ್ಲಿ ಫೇಮಸ್ ಆಗಿಬಿಟ್ಟೆ.
ಸ್ವಲ್ಪ ಫೇಮಸ್ ಆದ ಬೇರೆ ಊರುಗಳಿಂದ ಕೂಡ ಬರ್ತಾ ಇದ್ರು ಅನ್ಸುತ್ತೆ ಸರ್.
ಇಂಥ ಕಾಯಿಲೆಗೆ ಡಾಕ್ಟ್ರ್ ಕೊಡ್ತಾರಪ್ಪ ಅಂತ. ಬೇರೆ ಕೋಲಾರಿಂದ ಬರ್ತಾಯಿದ್ರು, ಅಲ್ಲಿ ಅಲ್ಲಿ ಯಾರು ಕೊಡ್ತಾ ಇರಲಿಲ್ಲ ಅದಕ್ಕೆ.
ಹೌದು, ನಾವು ಕೇಳ್ಪಟ್ಟಿದ್ದೀವಿ.
ಹಾಂ,
ನಾವು ಎಲ್ಲೋ ಒಂದ್ ಕಡೆ ಇಲ್ಲಪ್ಪ ಕೃಷ್ಣಮೂರ್ತಿ ಡಾಕ್ಟ್ರು, ಎಲ್ಲಪ್ಪ ಕೃಷ್ಣಮೂರ್ತಿ ಡಾಕ್ಟ್ರು ಎಲ್ಲಿ ಹಾಸ್ಪಿಟ್ಲು ಅಂತ ನಾವು ಸುಮಾರು ಜನ ಆ ಕಡೆ ಕಡೆ ಕೇಳ್ತಾ ಇದ್ರು, ಬೇರೆ ಊರುಗಳಿಂದ ಬಂದವ.
ಹೌದು. ಅಂಥ ಪೇಷಂಟ್ ಬಂದರೆ ಪ್ರತಿ ಟೂ ಅವರ್ಸ್ಗೆ ಒಂದು ಇಂಜೆಕ್ಷನ್ ಕೊಡಬೇಕು, ಪ್ರತಿ ಎರಡು ಗಂಟೆಗೆ.
ಹಾಂ,
ನಾ ನೈಟೆಲ್ಲ ನಾನೇ ಕೂತ್ಕೊಳ್ತಾ ಇದ್ದೆ ಪೇಷಂಟ್ ಹತ್ರ. So that was the type of service.
ಇಂಥ ಕೇಸೆಲ್ಲ ಅಟೆಂಡ್ ಮಾಡಿದ್ವಿ ಸರ್ವಿಸ್. ಹಾಂ
For example, ನಮ್ಮ ಮಂಜಗಾನಲ್ಲಿ ಇವರಿದ್ರಲ್ಲ, ಅವ್ರ ಹೆಸರು ಮರ್ತ್ಬಿಟ್ಟೆ, ಮೇ ಮೇಷ್ಟ್ರು ಗವ ಗವನ್ನ ಏನೋ ಅವ್ರ ಹೆಸರು.
ಹ್ಞೂ
ಅವ್ರ ವೈಫ್ಗೆ ಹಾವು ಕಚ್ಚಿತ್ತು. ನೈಟೆಲ್ಲ ನಿಮ್ಮ ಹತ್ರನೇ ಕೂತ್ಕೊಂಡು ಕೊಡ್ತಾಯಿದ್ದೆ ಟ್ರೀಟ್ಮೆಂಟು.
ಡಾಕ್ಟ್ರು. ಹ್ಞೂ ನೋಡಿ ಆಗಿನ ವಿಚಾರ.
ಬೆಳಿಗ್ಗೆ ಬಂದು ಅವರೇ ಹತ್ಬಿಟ್ರೆ ಏನು ಸರ್ ಆ ಥರ ಎಲ್ಲ.
ಈಗ ಡಾಕ್ಟ್ರು ಅಂದ್ರೆ ಎಲ್ಲೋ ಒಂದ್ ಕಡೆ ಡಾಕ್ಟ್ರು ಬರ್ತಾರೆ, ಅವ್ರನ್ನ ಅಟೆಂಡ್ ಮಾಡ್ತಾರೆ, ಒಬ್ಬ ಸಿಸ್ಟರ್ಗೂ ಅಲ್ಲಿನ ಇವ್ರಿಗೆ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಈ ಡಾಕ್ಟ್ರು ಆ ಆ ಸರ್ವಿಸ್ ಮಾಡು ಅಂದ್ರೆ ಆ ಪೇಷಂಟ್ ಹತ್ರ ಕೂತು ಅವರ ಚಲನವಲನ ಗಮನಿಸಿ ವೈದ್ಯವನ್ನ ಮಾಡ್ತಾ ಇದ್ರು ಅಂದ್ರೆ ನಿಜವಾಗಿಯೂ ಆ ಸೆಲ್ಯೂಟ್ ಮಾಡ್ಬೇಕು ಅನ್ಸುತ್ತೆ ಸರ್.
ಅವಾಗ ಚಾಲೆಂಜು, ಪೇಷಂಟ್ ಬದುಕನೇ ಬದುಕಬೇಕು, ಉಳಿನೇ ಚಾಲೆಂಜ್ ಇದು.
ಚಾಲೆಂಜ್, ಬದುಕೇ ಬದುಕಿಸ್ಬೇಕು ಅನ್ನೋದು ಒಂದು ಚಾಲೆಂಜ್. ಈ ಪೇಷಂಟನ್ನ ಬದುಕಿಸ್ಲೇಬೇಕು ಅನ್ನೋದು ಒಂದು ಚಾಲೆಂಜ್ ಆಗಿನ ಕಾಲದಲ್ಲಿ.
ಹೌದು, ದುಡ್ಡುಗೋಸ್ಕರ ಮಾಡ್ತಾಯಿದ್ದಿಲ್ಲ ಸರ್ವೀಸ್.
ಹಾ, ಸರ್ವಿಸ್.
ಅಂದರೆ ಇವಾಗ ಭಾಳ ಜನ ಪೇಷಂಟ್ ಮಧ್ಯೆ ಅವ್ರದ್ದು ದುಡ್ಡು ಎಷ್ಟಿದೆ ಏನಿದೆ ಹಂಗೆಲ್ಲ ಕೇಳ್ತಾ ಬಿಡೋದು.
ಹೌದು ಬಿಡಿ. ಹಾ,
ಆ ಥರ ಸರ್ವಿಸ್ ಕೊಡ್ತಾಯಿದೆ. ಅದರಿಂದ ನನಗೆ ರಾಜಕೀಯದಲ್ಲಿ ಒಂದು ಒಳ್ಳೆಯ ಇದು ಬಂತು. ಯಾವ ಹಳ್ಳಿಗೆ ಹೋದ್ರು ನಮ್ಮ ಡಾಕ್ಟ್ರ್ ಇದ್ದಾರಲ್ಲ ಅಂತ ಹೇಳ್ತಾರೆ. ಕೆಲವು ಇಲ್ಲಿ ಒಂದು ಫಂಕ್ಷನ್ ಮಾಡಿದ್ರು ಚೀನಿಪಲ್ಲಿ ಅಂತ, ಅಲ್ಲಿ ವೆಂಕಟಪ್ಪ ಅಂತ ಒಬ್ಬರು ನಿಂತ್ಕೊಂಡ್ಬಿಟ್ಟು ಸ್ಪೀಚ್ ಕೊಟ್ಟರು.
ಹೌದು ಬಿಡಿ. ಹ್ಮ್
ಕೆ ಎಚ್ ಮುನಿಯಪ್ಪನವರು ಡೆಲ್ಲಿಯಲ್ಲಿ ಇರ್ತಾರೆ, ಎಮ್ ಎ ವೆಂಕಟಪ್ಪನವರು ವಿಧಾನಸೌಧದಲ್ಲಿ ಇರ್ತಾರೆ, ನಮ್ಗೆ ಅವರಲ್ಲಿ ಯಾರೂ ಸಿಗೋದಿಲ್ಲ, ನಮ್ಮ ಸ್ವಾಮಿ ಕೃಷ್ಣ ಡಾಕ್ಟರ್ ಇದ್ದಾರೆ, ಅವರೇ ನಮ್ಮ ಎಮ್ ಎಲ್ ಎ, ಅವ್ರು ಸಿಗ್ತಾರೆ ಬಿಡಿ, ನಮಗೆ ಏನು ಹೆಲ್ಪ್ ಮಾಡ್ತಾರೆ, ಇವರಿಗೆಲ್ಲ ಈಗ ಕೊಡೋಣ ಓಟ್ ಇವರಿಗೆ ಕೊಡ್ರಿ ಅಂತ.
ನಮ್ಮ ಡಾಕ್ ಹೌದು.
ಸೊ ಆ ಥರ ಒಂದು ಜನಗಳಿಗೆ ಒಂದು ಹತ್ತಿರ ಹತ್ತಿರವಾಗಿದ್ದೆ ನಾನು.
ಹೌದು ಬಿಡಿ.
ಜನಗಳಿಗೆ ಓಟ್ ಹಾಕ್ತೀವಿ, ನಮಗೆ ಸಿಕ್ಕಬೇಕು, ನಮ್ಮ ಕೆಲಸ ಮಾಡಿಕೊಡ್ಬೇಕು ಅವರು ಅಂತ ಹೇಳ್ಬೇಕು. ಎಷ್ಟೋ ಸಲ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಿಂತ್ಕೊಂಡು ಗಲಾಟೆ ಮಾಡಬೇಕು, ನಮ್ಮಂಥ ಕಾರ್ಯಕರ್ತರಿಗೆ ನೀವು ತಪ್ಪು ಮಾಡ್ತಾಯಿದ್ದೀರಿ, ಸರಿಯಾಗಿ ಮಾಡಿ ಅಂತ.
ಹ್ಞೂ ಹ್ಞೂ ನನ್ನ ಆ ಕಾಲದಲ್ಲಿ.
ಆ ಥರದ್ದು ಮಾಡ್ತಾಯಿದ್ವಿ ಅದನ್ನು.
ಸರ್ ಈಗ
ಸೊ ಡಿಫ್ರೆನ್ಸ್ ಇವಾಗ ಅವಾಗ ಭಾಳ ಡಿಫ್ರೆನ್ಸ್ ಇದೆ,
ಸರ್ ಈಗ ನೀವು ವೈದ್ಯಕೀಯ ರಂಗ ನೋಡಿದ್ರಿ, ಸರ್ವಿಸ್ ಮೋಡ್ ಮಾಡಿದ್ರಿ, ಹಾಗೆ ರಾಜಕೀಯ ಪಕ್ಷ ನೋಡಿದ್ರಿ. ಅಂದಿನ ರಾಜಕೀಯಕ್ಕೂ ಇಂದಿನ ರಾಜಕೀಯಕ್ಕೂ ಅಜಗಜಾಂತರ ಇದೆ ಸರ್, ಅಜಗಜಾಂತರ ಇದೆ.
ಜಾಸ್ತಿ ಡಿಫ್ರೆನ್ಸ್ ಇದೆ.
ಈಗ ರಾಜಕೀಯದಿಂದ ಕೂಡ ನೀವು ದೂರ ಹುಟ್ಟಿದ್ದೀರಾ, ಇದ್ರ ಇದು ಬೇಡ ಅಂತ ದೂರ ಹೋಗಿದ್ದೀರಾ.
ಹೌದು, ನಾವು ಹೋಗಿ ದೂರ ಹೋಗಿದ್ದೀನಿ.
ಹೇಗಾಯ್ತು ಸರ್? ಈಗ ಯಾರೇ ಪಕ್ಷದವರಾಗಲಿ ಇನ್ನೊಂದಾಗಲಿ ಇಂಥವ್ರು ಒಬ್ಬ ಸೀನಿಯರ್ ಮೋಸ್ಟ್ congress ಲೀಡರ್ ಇದ್ದಾರೆ, ಇಲ್ಲಿ ಸರ್ವಿಸ್ ಮಾಡಿರೋದಿಂತಾರೆ, ಪಕ್ಷವನ್ನು ಕಟ್ಟಿ ಬೆಳೆಸಿರುವಂತಹ ಒಬ್ಬ ಲೀಡರ್ ಇದ್ದಾರೆ ಅಂತ ಕೂಡ ಒಬ್ಬ congress ನಾಯಕರು ಕೂಡ ಇದುವರೆಗೂ ತಮ್ಮನ್ನು ಭೇಟಿಯಾಗಿದ್ದಾರೆ ಏನೋ ಗೊತ್ತಿಲ್ಲ.
ಹೌದು, ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಈಗಿನ ಪರಿಸ್ಥಿತಿಗಳಲ್ಲಿ ಕೆಲವು ಏನೋ ಬಂದ್ರೆ ಓ ಕೃಷ್ಣಮೂರ್ತಿ ಅಪ್ಪ ಅನ್ನೋ ಒಂದು ಮಟ್ಟಿಗೆ ಹೋಗಿದ್ದಾರೆ ಅಂದ್ರೆ.
ಹೌದು, ಇಲ್ಲ ಸಜೆಷನ್ನು ಕೇಳ್ತಾರೆ, ಅದು ಏನು ಥರ ಮಾಡಬೇಕು ಅಂತ ಸಜೆಷನ್ನು ಕೇಳ್ತಾರೆ.
ಹಾ
ಅವರು bjp ಕಡೆಯವರು ಬಂದು ಕೇಳ್ತಾರೆ, ಜೆ ಡಿ ಎಸ್ ಅವರು ಬಂದು ಕೇಳ್ತಾರೆ.
ಸರ್ ಈ ಹಾ
ಈಗ ಫಾರ್ ಎಕ್ಸಾಂಪಲ್ ಕಾಡೇಪಲ್ಲಿ ನಾಗರಾಜ್ ಅವರು jds ಪ್ರೆಸಿಡೆಂಟ್, ಅವರು ಫೋನ್ ಮಾಡಿ ಕೇಳಿದ್ರು, ಸರ್ ಎಲೆಕ್ಷನ್ ಇದೆ, ಪ್ರೆಸಿಡೆಂಟ್ ಏನು ಹೆಂಗೆ ಮಾಡಬೇಕು ಅಂತ ಹೇಳಿ ಸರ್ ನೀವು ಬೈ ಎಲೆಕ್ಷನ್ ಅಂತ ಕೇಳ್ತಾರೆ.
ಹಾ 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 ಹಾ
ಅದು ಸಹಜ.
ಸರ್ ಈಗ ನೀವು congress ಪಕ್ಷದಲ್ಲಿ ಮುಂದುವರಿತಾ ಇರಬೇಕಾದ್ರೆ ಒಂದು ಕಡೆ ಒಂದು ಬ ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಬೇರೆ ಪಕ್ಷಕ್ಕೆ ಟರ್ನ್ ಆದ್ರು ಕೃಷ್ಣಮೂರ್ತಿ ಸಾರು ಅಂತ.
ಅದು ನಾವು ಯಾವುದು ಯಾವ ಪಕ್ಷನೂ ಸಪೋರ್ಟ್ ಮಾಡೋಕ್ಕೆ ಹೋಗಲಿಲ್ಲ.
ಅಲ್ಲ, ಬೆನ್ನೆ ಒಂದು ಸ್ವಲ್ಪ ಹಿಂದೆಯಿಂದ ಒಂದು ಪುಷ್ ಮಾಡಿದ್ರು ಒಂದು ಪಕ್ಷಕ್ಕೆ.
ಇಲ್ಲ, ಹಿಂದೆಯಿಂದ ಬಿ ಜೆ ಪಿಗೆ ಸಪೋರ್ಟ್ ಮಾಡಿ
ಎಲ್ಲೋ ಒಂದು ಕಡೆ congress ಅಲ್ಲಿ ಕೆಲವು ಗೊಂದಲಗಳ ಕಾರಣದಿಂದ, ಕೆಲವು ಮೈ ವೈಮನಸ್ಸ ಕಾರಣದಿಂದ ಹಾ
ಬಿ ಜೆ ಪಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಿದ್ದೆ ನಾನು ಒಂದು ಸಲ. ಏನೋ
ಒಂದು ರ್ಯಾಲಿ ಕೂಡ ದೊಡ್ಡ ಮಟ್ಟದಲ್ಲಿ ಆಯ್ತು ಸರ್.
ರ್ಯಾಲಿ ಮಾಡಿದ್ದೆ ಬಿ ಜೆ ಪಿಗೋಸ್ಕರ.
ಹಾ ಅವಾಗ ಸುರೇಂದ್ರ ಗೌಡ ಎಲ್ಲ.
ಮತ್ತೆ ಬಿಟ್ಬಿಟ್ಟೆ ನಾನು. ಇಲ್ಲಿ bjp ಕಾರ್ಯಕರ್ತರು ಸರಿಯಾಗಿ ಇರಲಿಲ್ಲ ಅಂತ ಬಿಟ್ಟು ನಾನು ಬಿಟ್ಬಿಟ್ಟೆ ಇಲ್ಲಿ ಬೇಡ ಅಂತ.
ಹಾ
ಸೊ ಅದಕ್ಕೋಸ್ಕರ ರಾಜಕೀಯನೇ ಬೇಡಪ್ಪ ನಮಗೆ ಅಂತ ಬಿಟ್ಬಿಟ್ಟು ನಾನು ಪ್ರೊಫೆಷನ್ ಹೋಗ್ಕೊಂಡು ಇದ್ಬಿಟ್ಟೆ ನಾನು. ಯಾಕಂದರೆ ಜೊತೆಗೆ ನಾನು ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡೋಕೆ ಹೋದಾಗ ಏನಾಯಿತು ಅಂದರೆ, ಆಗ ಆವಾಗೂ ಆವಾಗೂ ಭಾಳ ಡಿಫ್ರೆನ್ಸ್ ಆಗಿಬಿಟ್ಟಿತ್ತು.
ಹೌದು ಬಿಡಿ.
ಒಂದು ಹತ್ತು ವರ್ಷಕ್ಕೆ it was such a difference that ನಾವು ಅಲ್ಲಿ ಸರ್ವೆ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಅಲ್ಲಿ
ಹ್ಞೂ ಹ್ಞೂ ಅಷ್ಟು
ನಾವು ನಾವು ಫಸ್ಟು ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಒಂದು ಹಳ್ಳಿಗೆ ಹೋಗ್ಬಿಟ್ಟು ಎಲೆಕ್ಷನ್ಗೆ ಈ ಥರ ಓಟ್ ಕೊಡಬೇಕು ಅಂತ ಕೇಳಿದ್ರೆ ಅವರು ಹಳ್ಳಿಯವರು ಎಲ್ಲ ಒಂದು ಕಡೆ ಕೂತ್ಕೊಂಡು ಒಂದು ಜವಾಬ್ದಾರಿ ಒಬ್ಬರನ್ನು ಒಪ್ಪಿಸ್ಬಿಟ್ಟು ನಮ್ಮ ಇವರು ಎಲ್ಲ ಇವರೆಲ್ಲ ಹೆಂಗೆ ಹೇಳಿದ್ರೆ ಮಾಡ್ತೀವಿ, ಓಟ್ ಹಾಕ್ತೀವಿ ಅಂತ ಒಬ್ಬರು ಎಲ್ಲ ಒಟ್ಟಿಗೆ ಹೇಳ್ತಾಯಿದ್ರು.
ಎಲ್ಲ ಅಡುಗೆ ಅಷ್ಟೇ.
ಅವರು ಒಂದು ಎರಡು ಮೂರು ಕ್ವಶನ್ ಕೇಳ್ತಾಯಿದ್ರು, ಸರ್ ನಮ್ಮ ಹಳ್ಳಿಗೆ ಏನು ಮಾಡ್ತೀರಾ ನೀವು,
ಹ್ಞೂ
ಒಂದು ಚರಂಡಿ ಹಾಕ್ಸ್ತೀರಾ, ರೋಡ್ ಹಾಕ್ಸ್ತೀರಾ, ಅಥವಾ ಒಂದು ಚೆಕ್ ಡ್ಯಾಮ್ ಕಟ್ಸ್ತೀರಾ, ಅಥವಾ ನಮ್ಮ ಕೆರೆಗೆ ಏನಾದರೂ ಒಂದು ದುರಸ್ತಿ ಮಾಡಿಕೊಡ್ತೀರಾ? ಅವರು ಗ್ರಾಮಕ್ಕೆ ಆಗುವಂಥ ಉಪಯೋಗ ಏನಿದೆ ಅದ್ರ ಬಗ್ಗೆ ಕೇಳ್ತಾಯಿದ್ರು ಎಲ್ಲ ಒಟ್ಟಿಗೆ.
ಅದನ್ನು ಹೌದು,
ಸೊ ಇವಾಗ ಏನಾಗ್ತಾಯಿದೆ, ಪ್ರತಿಯೊಬ್ಬರು ಸರ್ ನನಗೇನು ಕೊಡ್ತೀರಾ ನೀವು, ನೀವು ರಾ ನನಗೇನು ಮಾಡ್ತೀರಿ?
ಮನೆಗೊಬ್ಬರು ನಾಯಕರಾಗಿದ್ದಾರೆ ಸರ್. ನನಗೆ ಹೌದು ಬಿಡಿ
ಅವರು ಹಳ್ಳಿದು ಕೇಳೋದಿಲ್ಲ, ಅವರು ರಾಜ್ಯದ್ದು ಕೇಳೋದಿಲ್ಲ, ನಮ್ಮ ದೇಶ ಏನಾದರೂ ಆದರೆ ಅವ್ರಿಗೆ ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಏನು ಬೇಕು?
ಸರ್. ಸರ್, ಆಗಿನ ಕಾಲದಲ್ಲಿ ನೀವಿರುವಾಗ ಎಷ್ಟು ದುಡ್ಡು ಖರ್ಚಾಗ್ತಾ ಇದೆ, ಈಗ ಸಣ್ಣ ಒಂದು ಚುನಾವಣೆಗೂ ಕೂಡ ಬಹಳಷ್ಟು ಖರ್ಚಾಗೋ, ಲಕ್ಷ ಖರ್ಚಾಗುವಂತಹ ಪರಿಸ್ಥಿತಿ.
ಹೌದು, ಆವಾಗ ದುಡ್ಡು ಖರ್ಚು ಮಾಡ್ತಾನೆ ಇಲ್ಲ ರೀ.
ಇದನ್ನೆಲ್ಲ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಸರ್?
ಅವಾಗ ಬರೀ ಒಂದು ಒಂದು ಸಲ ಬರೀ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದಳ ಆಯಿತು M first election ಎಮ್ ಎ ವೆಂಕಟಪ್ಪಂದು
election ಚುನಾವಣೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಅಷ್ಟೇ.
ಆವಾಗ ಆಗಿದ್ದು ಅಷ್ಟೇ.
ಹಾ
ಏನಿಲ್ಲ, ಎಲೆ ಅಡಿಕೆ ಕೊಡೋದು, ಕೂತ್ಕೊಂಡು ಮಾತಾಡೋದು, ಓಟ್ ಕೇಳೋದು, ಬರೋದು ಅಷ್ಟೇ ಇದ್ದಿದ್ದು ಅವಾಗ.
ಹಾ ಮಾತಾಡೋದು,
ಹಣ ಗಿಣ ಕೊಡೋದು, ದುಡ್ಡು ಕೊಡೋದು, ಆ ಸ ಇದು
ಹಾ ಅಂತ ಏನಿಲ್ಲ. ಆ ಬೂತ್ ವ್ಯವಸ್ಥೆಗೆ ಏನಾದರೂ ಐದು ರೂಪಾಯಿ ಹತ್ತು ರೂಪಾಯಿ ಇಲ್ಲ ಏನಾದರೂ ವ್ಯವಸ್ಥೆ ಮಾಡ್ಬೇಕಾಯ್ತು.
ಅದು ಕೂಡ ಹಾಂ ಬೂತ್ ವೈಸ್ಗೆ ಏನು ಕೊಡ್ತಾ ಅಷ್ಟೇ ಅವಾಗ.
ಹಾಂ, ಒಂದು ಸಾವಿರ ರೂಪಾಯಿ ಐನೂರು ರೂಪಾಯಿ.
ಅಷ್ಟು ಹಾಂ ಅಂಥ ವ್ಯವಸ್ಥೆ ಅವಾಗ ಇರಲಿಲ್ಲ, ಅವ್ರು ಕೇಳ್ತಾನೂ ಇರಲಿಲ್ಲ.
ಹಾಂ
ಬರ್ತಾ ಬರ್ತಾ ಕೆಲವರು ರಾಜಕೀಯ ವ್ಯಕ್ತಿಗಳು ತಾಲ್ಲೂಕಿಗೆ ಬಂದ ಮೇಲೆ ಏನಾಯಿತು ಅಂದರೆ, ಜನಗಳನ್ನು ಕೂರಿಸ್ಕೊಂಡು ಕೂರಿಸೋದು ಅಥವಾ ಅವ್ರಿಗೆ ದುಡ್ಡು ಕೊಡೋದು ಅಥವಾ ಒಂದು ಗ್ಯಾಂಗ್ ಕಟ್ಟೋದು ಇದೆಲ್ಲ ಶುರುವಾಯಿತು. ಆಮೇಲೆ ಎಲೆಕ್ಷನ್ ಬಂದಾಗ ಜನಗಳಿಗೆ ಅಷ್ಟು ಇಷ್ಟು ದುಡ್ಡು ಕೊಡೋದು ಶುರುವಾಯಿತು.
ಹೌದು ಬಿಡಿ,
ನೂರು ರೂಪಾಯಿಂದ ಶುರುವಾಗಿದ್ದು ಸಾವಿರಕ್ಕೆ ಹೋಯಿತು, ಸಾವಿರದಿಂದ ಹೋಗಿದ್ದು ಹತ್ತು ಸಾವಿರಕ್ಕೆ ಹೋಯಿತು.
ಲಕ್ಷಗಳು ಲಕ್ಷಗಳಾಗಿದೆ.
ಇಂಥ ಟೈಮ್ನಲ್ಲಿ ನಮ್ಮಂಥವ್ರು ಇರೋಕ್ಕೆ ಅದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ಲಿ ರಾಜಕೀಯದಲ್ಲಿ.
ಹೌದು ಬಿಡಿ,
ಬೇಡಪ್ಪ, ಇದು ಭಾಳ ಕೆಟ್ಟದ್ದಾಗಿದೆ ಇವಾಗ ವ್ಯವಸ್ಥೆ ಅಂತ. ಈ ಕಡೆಗೆ ಏನಾಯಿತು ಅಂದರೆ, ಬರೀ ಒಂದು ವಾರದಲ್ಲಿ ಎಮ್ ಎಲ್ ಎ ಆಗಿರುವಂಥವ್ರು ಎಕ್ಸಾಂಪಲ್ ಇದೆ. ಒಂದೇ ವಾರ ಯಾವ ಹಳ್ಳಿಗೆ ಹೋಗಿಲ್ಲ, ಯಾವ ಹಳ್ಳಿ ಕ್ಯಾನ್ವಾಸ್ಗೆ ಹೋಗಿಲ್ಲ, ಒಂದು ಒಂದು ನಲ್ವತ್ತು ಕೋಟಿ ಖರ್ಚು ಮಾಡಿದ್ದು, ದುಡ್ಡು ಕೊಟ್ಟಿದ್ದು, ಎಮ್ ಎಲ್ ಎ ಆಗಿದ್ದು, ನಲ್ವತ್ತು ಕೋಟಿ ಬಂದು ಇವಾಗ ಇನ್ನು ನಾನ್ನೂರು ಕೋಟಿ ಸಂಪಾದನೆ ಮಾಡ್ಕೊಳ್ಳೋದು.
ಒಂದೇ ವಾರದಲ್ಲಿ ಈ ಈಗಿನ ವ್ಯವಸ್ಥೆಯ ಒಂದು ಹಿಂದಿನ ವ್ಯವಸ್ಥೆಯ ರಾಜಕೀಯನನ್ನ ವಿಶೇಷವಾಗಿ ಹಂಚ್ಕೊಂಡಿದ್ದಾರೆ ನಮ್ಮ ಜೊತೆ ಸರ್.
ಇವಾಗಿರುವಂಥ ವ್ಯವಸ್ಥೆ ಅದು.
ಈಗ ರಾಜಕೀಯ ಆಯಿತು, ಈಗ ನಿಮ್ಮ ವ್ಯವಸ್ಥೆ ಈಗ ರಾಜಕೀಯದಿಂದ ದೂರ ಇದ್ದೀರಾ, ಸರ್ವಿಸ್ ಮೋಡಾದ್ರೂ ಅದು ಮುಂದುವರಿತಾ ಇದೆ.
ಹೌದು,
ಈಗ ನೀವು ಆಧ್ಯಾತ್ಮಿಕ ಚಿಂತಕರಾಗಿ ಇದ್ದೀರಾ ಅಂತ ಒಂದು ಗೊತ್ತಾಯಿತು. ಆಧ್ಯಾತ್ಮಿಕವಾಗಿ ಈಗಿನ ಪರಿಸ್ಥಿತಿ, ದೇಶದ ಪರಿಸ್ಥಿತಿ ತಾವು ನೋಡಿದ್ರೆ ಏನು ಅನಿಸುತ್ತೆ ಸರ್?
ಈಗ
ಯಾವ ರೀತಿ ದೇಶ ಹೋಗ್ತಿದೆ ಅಂತ? ಯಾಕಂದ್ರೆ ರಾಜಕೀಯದಿಂದ ರಾಜಕೀಯವಾಗಿ ಕೇಳೋಣ ಅಂತ, ದೇಶ ಈಗ ರಾಜ್ಯ ಯಾವ ಥರ ಮುನ್ನಡೀತಾ ಇದೆ ಅಂತ ನಿಮ್ಮ ಪ್ರಕಾರ?
ಹೌದು, ಇವಾಗ ಮೊದಲು ಜನರಿಗೆ ದೇಶಭಕ್ತಿ ಇತ್ತು, ಪೇಟ್ರಿಯಾಟಿಸಮ್ ಅಂತ ಹೇಳ್ತೀವಲ್ಲ ಅದಿತ್ತು.
ಹಾಂ,
ಜೊತೆಗೆ ನಮ್ಮ ಊರು ನಮ್ಮ ಹಳ್ಳಿ ಉದ್ಧಾರ ಬೇಕು ಅಂತ ಒಂದು ಭಾವನೆ ಇತ್ತು.
ಭಾವನೆ ಐತೆ.
ಇವಾಗ ಆ ಭಾವನೆ ಎಲ್ಲ ಹೊರಟೋಗಿದೆ.
ತಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಅಂಥದ್ದೇನಾಗಿದೆ, ದುಡ್ಡಿಗೆ ಆಸೆ ಬಿದ್ದು ದೇಶದ್ರೋಹಿಗಳು ಜಾಸ್ತಿ ಆಗಿದ್ದಾರೆ.
ಹೌದು ಬಿಡಿ.
ದುಡ್ಡಿಗೆ ಆಸೆ ಬಿದ್ದು ಲಂಚ ಮಾ ಸಂಪಾದನೆ ಮಾಡೋರು, ಲಂಚ ಅದಂಥವ್ರು ಜಾಸ್ತಿ ಆಗಿದ್ದಾರೆ. ಆಮೇಲೆ ದುಡ್ಡಿಗೋಸ್ಕರ ಆಸೆ ಬಿದ್ದು ಬೇರೆ ದೇಶಗಳಿಗೆ ನಮ್ಮ ದೇಶದಲ್ಲಿರೋ ಸೀಕ್ರೆಟ್ ಕಳಿಸೋಂಥವ್ರು ಜಾಸ್ತಿ ಆಗಿದ್ದಾರೆ.
ಬೇಹು ಬೇಹುಗಾರಿಕೆ ಮಾಡುವಂಥದ್ದು. ಹೌದು ಬಿಡಿ.
ನಮ್ಮ ನಮ್ಮಲ್ಲೇ ಒಡುಕು ಜಾಸ್ತಿ ಆಗಿದೆ ಇವಾಗ, ನಮ್ಮ ನಮ್ಮಲ್ಲೇ ಬೈಕೊಂಡು ಇದಾಗಿದೆ. ಆಮೇಲೆ ಒಂದು ಅಪೋಸಿಷನ್ ಪಾರ್ಟಿ ಇದೆ, ಒಂದು ರೂಲಿಂಗ್ ಪಾರ್ಟಿ ಇದೆ. ಅಪೋಸಿಷನ್ ಪಾರ್ಟಿ ಕೆಲಸ ಏನು? ಪ್ರತಿಯೊಂದಕ್ಕೂ ಅಪೋಸ್ ಮಾಡೋದು.
ಹೌದು, ಪ್ರಶ್ನೆ ಮಾಡುವಂಥದ್ದು ಪ್ರಶ್ನೆ ಮಾಡುವಂಥದ್ದು.
ಮೊದಲು ಆ ಥರ ಇರಲಿಲ್ಲ, ಮೊದಲು ಆ ಥರ ಇದ್ದೇ ಇರಲಿಲ್ಲ. ಈಗ ವಾಜಪೇಯಿ ಅಪೋಸಿಷನ್ನಲ್ಲಿದ್ದಾಗ, ಇಂದಿರಾ ಗಾಂಧಿ ಅವರು ರೂಲಿಂಗ್ ಇದ್ದಾಗ, ಇನ್ನೊಬ್ಬರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ವಾಜಪೇಯಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು. Though he was opposition member, support ಮಾಡ್ತಾಯಿದ್ರು.
ಹೌದು ಬಿಡಿ. S,
ಆವಾಗಿನ ರಾಜಕೀಯ ಹಂಗಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಇವಾಗ ಇರೋದು ಏನಂದರೆ, ನಾನು ಅಪೋಸಿಷನ್ ಮೆಂಬರು, ಪ್ರತಿಯೊಂದಕ್ಕೂ ಅಪೋಸ್ ಮಾಡೋದು, ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ ಪ್ರತಿಯೊಂದಕ್ಕೂ ಅಪೋಸ್ ಮಾಡೋದು. ಈ ಥರ ನಮ್ಮ ದೇಶದ ಪರಿಸ್ಥಿತಿ ಇವಾಗ ಬಂದುಬಿಟ್ಟಿದೆ ಆ ಥರ.
ಹೌದು,
ಅದೇ ಬೇರೆ ದೇಶಗಳ ಆ ಥರ ಇಲ್ಲ. ಬೇರೆ ದೇಶಗಳಲ್ಲಿ ಒಂದು ಅಮೇರಿಕಾ ಆಗಲಿ, ಒಂದು ಯು ಕೆ ಆಗಲಿ, ಅಂಥ ಕಡೆ ಎಲ್ಲ ಒಳ್ಳೆಯ ಕೆಲಸ ನಡೆದಾಗ ಅಪೋಸಿಷನ್ನವರು ರೂಲಿಂಗ್ ಅವ್ರ ಜೊತೆ ಸೇರಿಕೊಂಡು ಸಪೋರ್ಟ್ ಮಾಡ್ತಾರೆ. ನಮ್ಮ ದೇಶದಲ್ಲಿ ಇನ್ನೂ ಕಲ್ಚರು ಹೊರಟೋಗಿದೆ ಇವಾಗ, ಅದು ಹೋಗಬೇಕದು. ಸದ್ಯಕ್ಕೆ ಇವಾಗ ನ್ಯಾಷನಲ್ ಲೆವೆಲ್ನಲ್ಲಿ ನಮ್ಮ ದೇಶ ಮುಂದುವರಿಬೇಕಾಗಿದ್ರೆ ಒಂದು ಸ್ಟ್ರಾಂಗ್ ಲೀಡರ್ ಬೇಕು. ಆ ಲೀಡರ್ಗೆ ಒಳ್ಳೆ ಒಂದು ಕಮಿಟಿ ಬೇಕು, ಅಥವಾ ಒಂದು ಲಾಬಿ ಬೇಕು, ಅಥವಾ ಒಂದು ಲೀಡರ್ಶಿಪ್ಪು, ಒಂದು ಸರಳ ಮಂತ್ರಿಗಳು ಬೇಕು. ಇಂಥದ್ದೆಲ್ಲ ಸೆಟಪ್ ಇದ್ದರೆ ನಮ್ಮ ದೇಶ ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ಬೋದು. ಇವಾಗ ಸ್ವಲ್ಪ compare to but fifteen years twenty years back ಇದ್ದ ಪರಿಸ್ಥಿತಿಗೂ ಇವಾಗಲೂ ಸ್ವಲ್ಪ ಮುಂದೆ ಹೋಗಿದ್ದೀವಿ.
ಲಾಸ್ಟ್ ಆಫ್ ಡಿಫ್ರೆನ್ಸ್ ಇದೆ
ಆರ್ಥಿಕವಾಗಿ ನಾವು ನಾಲ್ಕನೇ ಸ್ಥಿತಿಗೆ ಬಂದಿದ್ದೀವಿ. ಇವಾಗ ಹನ್ನೆರಡನೇ ಸ್ಥಿತಿಯಲ್ಲಿದ್ದು ನಾವು ಆರ್ಥಿಕತೆಯಿಂದ ಇವಾಗ ಫೋರ್ತ್ ಪ್ಲೇಸ್ ಬಂದಿದ್ದೀವಿ.
ಆರ್ಥಿಕತೆಯಲ್ಲಿ. ಹೊರತು ಬಾ ಪ್ರಪಂಚದಲ್ಲಿ
ಜಪಾನು, ಯು ಕೆ ಅಂಥವ್ರನ್ನ ಹಿಂದಿಕ್ಕಿ ಮುಂದೆ ಬಂದಿದ್ದೀವಿ ನಾವು ಆರ್ಥಿಕತೆಯಿಂದ.
ಮುಂದೆ ಬಂದಿದ್ದೀವಿ. ಹೇಗೆ?
ಜೊತೆಗೆ ರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ಮುಂದೆ ಇದ್ದೀವಿ ನಾವು. ಈವನ್ನು ಅಮೇರಿಕಾದವರು, ಬೇರೆ ಕಂಟ್ರೀಸ್ನವರು ಆಶ್ಚರ್ಯ ಬೀಳ್ತಾ ಇದ್ದಾರೆ, ಅಯ್ಯೋ ಇಂಥ ಒಂದು ಶಸ್ತ್ರಾಸ್ತ್ರಗಳು ಇವತ್ತು ಇದೆಯಾ ಅಂತ ಗೊತ್ತಿರಲಿಲ್ಲ ಅವರಿಗೆ.
ಹೌದು,
ಮೊನ್ನೆ ಸಿಂಧೂರು ಯಾವಾಗ ಆಪರೇಷನ್ ಆಯಿತೋ ಆವಾಗ ಗೊತ್ತಾಗಿದೆ. ಬೇರೆ ದೇಶಗಳಿಂದ ಬೇಕಾದಷ್ಟು ಬೇಡಿಕೆಗಳು ಬರ್ತಾ ಇದೆ, ನಿಮ್ಮ ಶಸ್ತ್ರಾಸ್ತ್ರಗಳು ನಮ್ಗೆ ಕೊಡಿ, ಮಾರಿಕೊಡಿ ಅಂತ. ಯಾವಾಗ ಆತ್ಮನಿರ್ಭರ ಭಾರತ ಇದು ಮಾಡಿದ್ರು ಆವಾಗ ನಮ್ಮ ದೇಶದಲ್ಲಿ ಎಲ್ಲ ಸಲಕರಣೆಗಳು ಇಲ್ಲೇ ರೆಡಿ ಮಾಡ್ತಾಯಿದ್ದೀವಿ, ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ. ಮೊದಲು ಇಂಪೋರ್ಟ್ ಮಾಡ್ತಾಯಿದ್ವಿ, ಇವಾಗ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ.
ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ.
ಫೋನ್ಗಳು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ highest exporter of the phones ಇಂಡಿಯಾನೇ ಇವಾಗ.
ಸೊ ಹೀಗಿರುವ ಪರಿಸ್ಥಿತಿಯಲ್ಲಿ ವಿಶೇಷವಾಗಿ ನಮ್ಮ ಜೊತೆ ವಿಶೇಷವಾಗಿ ಕೆಲವು ವಿಚಾರಗಳನ್ನು ನಮ್ಮ ವೈದ್ಯ ರಂಗದಲ್ಲಿ ಬಹಳಷ್ಟು ಸರ್ವೀಸನ್ನು ಮಾಡಿ ರಾಜಕೀಯ ವಲಯದಲ್ಲೂ ಕೂಡ ಒಂದು ಹೆಚ್ಚಿಗೆ ಅಂದರೆ ಹಿರಿಯ ರಾಜಕೀಯ ವ್ಯಕ್ತಿಗಳ ಹತ್ರ ಕೆಲಸ ಮಾಡಿದಂತಹ ಒಬ್ಬ ಹಿರಿಯ ವೈದ್ಯ ನಮ್ಮ ಜೊತೆ ಇವತ್ತು ಕೆಲವು ವಿಚಾರಗಳನ್ನು ಅವರನ್ನು ಹಂಚ್ಕೊಂಡಿದ್ದಾರೆ. ಅವ್ರಿಗೆ ಒಂದು ವಿಶೇಷವಾದಂತಹ ನಮ್ಮ ಮುಳಬಾಗಿಲಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಸಂದರ್ಶನವನ್ನು ಹೀಗೆ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ.
ನಮಸ್ತೆ.